N C I B Times ಮೀಡಿಯಾಗೆ ಸ್ವಾಗತ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ EKNATH SHINDE ಅವರು ತಮ್ಮ ಹುಟ್ಟುಹಬ್ಬದಂದು ಕೇಕ್ ಅನ್ನ ಐಫೋನ್ನಿಂದ ಕತ್ತರಿಸಿರುವಂತಹ ವಿಡಿಯೋ ಇದೀಗ ವೈರಲ್ ಆಗಿದೆ. EKNATH SHINDE ಅವರ ಜನ್ಮದಿನ ಫೆಬ್ರವರಿ ಒಂಬತ್ತನೇ ತಾರೀಕಿನಂದು ನಡೆದಿತ್ತು. ಈ ಸಂದರ್ಭದಲ್ಲಿ ಥಾಣೆಯಲ್ಲಿರುವಂತಹ ಅವರ ಬೆಂಬಲಿಗರು ದೊಡ್ಡ ಕೇಕ್ ಒಂದನ್ನ ತಂದಿದ್ರು. ಶಿಂದೆ ತನ್ನ ಐಫೋನ್ ಮೊಬೈಲ್ನಿಂದ ಈ ಕೇಕ್ ಅನ್ನ ಕತ್ತರಿಸಿದ್ದಾರೆ. ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಭಾನುವಾರ ಶಿವಸೇನಾ ನಾಯಕನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ರು. ಮಹಾರಾಷ್ಟ್ರದ ಅಭಿವೃದ್ಧಿಗಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಂತಹ ತಳಮಟ್ಟದ ನಾಯಕ ಅಂತ ಹೇಳಿ ಅವರನ್ನ ಕರೆದಿದ್ರು. EKNATH SHINDE ಅವರ ಪತ್ನಿ ಮತ್ತು ಸೊಸೆ ವೈಶಾಲಿ ಶಿಂದೆ ಅವರ ತಂದೆ ಸಂಭಾಜಿ ಶಿಂದೆ, ಸಂಸದರಾದ ಡಾಕ್ಟರ್ ಶ್ರೀಕಾಂತ್ ಶಿಂದೆ, ಮೊಮ್ಮಗ ರುದ್ರಾಂಶ್ ಮತ್ತು ಎಲ್ಲಾ ಕುಟುಂಬದ ಸದಸ್ಯರು ಕೂಡ ಈ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಅವರ ಜೊತೆಯಾಗಿದ್ರು. ಅಲ್ಲದೆ EKNATH SHINDE ಅವರ ಹುಟ್ಟುಹಬ್ಬವನ್ನ ಅವರ ಕಾರ್ಯಕರ್ತರು ಬಹಳನೇ ಉತ್ಸಾಹದಿಂದ ಆಚರಣೆ ಮಾಡಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಕೇಕ್ ಅನ್ನ ಕತ್ತರಿಸೋದಕ್ಕೆ ಐಫೋನ್ ಅನ್ನ ಬಳಸಿರುವಂತಹ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಜೊತೆಗೆ ಸಾಕಷ್ಟು ಜನ ನೆಟ್ಟಿಗರು ಇದೀಗ ಕಮೆಂಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ನಿಮ್ಗೂ ಕೂಡ ಏನನ್ನಿಸ್ತು ಈ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ N C I B Times media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.